ನಮಸ್ಕಾರ, ಇದು ನಿಮ್ಮ G B H sixty three update channel. Harapanahalli taluk ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರ ಫೆಡರೇಷನ್ ಎ I T U C ಸಂಯೋಜನೆಯ ವತಿಯಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಜೆಟ್ನಲ್ಲಿ ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಿಸುವಂತೆ ಮಾತನಾಡಿ, ಇಪ್ಪತ್ತ್ಮೂರು ವರ್ಷಗಳಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳು ಸೇರಿದಂತೆ ಅಡುಗೆ ಕೆಲಸ ಮಾಡುವ ಅಡುಗೆ ತಯಾರಕರಿಗೆ ಕೇವಲ ಮೂರು ಸಾವಿರದ ಆರುನೂರು ರೂಪಾಯಿ ಮಾತ್ರ ವೇತನ ನೀಡುತ್ತಿದ್ದು, ಈಗಿನ ಕಷ್ಟಕರ ದಿನಗಳಲ್ಲಿ ಈ ವೇತನ ಸಾಕಾಗುವುದಿಲ್ಲ. ಆದ್ದರಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ಟಿನಲ್ಲಿ ವೇತನವನ್ನು ಹೆಚ್ಚಿಸಬೇಕು ಹಾಗೂ ಸಾರ್ವತ್ರಿಕ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದರೆ ಆರನೇ ಗ್ಯಾರಂಟಿ ಆರು ಸಾವಿರ ಹೆಚ್ಚಿಸುತ್ತೇವೆ ಎಂದು ಮಾತು ಕೊಟ್ಟು ಮರೆತಿರುವುದು ಸರಿಯಲ್ಲ. ಕೂಡಲೇ ಇಡುಗಂಟು ಮರಣ ಪರಿಹಾರ, ವೈದ್ಯಕೀಯ ಚಿಕಿತ್ಸೆ ವೆಚ್ಚ, ಈ ಮೊದಲು ಇದ್ದಂತಹ ಬ್ಯಾಂಕ್ ಜಂಟಿ ಖಾತೆಯನ್ನು ಮುಂದುವರಿಸಬೇಕು. ಗ್ರ್ಯಾಚುಯಿಟಿ ಉಪಧನ ಜಾರಿಗೊಳಿಸಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಕಾರ್ಮಿಕ ಕಾಯ್ದೆಯಂತೆ ನಿವೃತ್ತಿ ಹೊಂದುವ ಎಲ್ಲ ಬಿಸಿಯೂಟ ತಯಾರಕರಿಗೆ ಉಪಧನ ಗ್ರ್ಯಾಚುಯಿಟಿ ಜಾರಿಗೊಳಿಸಬೇಕೆಂದು ಹಾಗೂ ಬಿಸಿಯೂಟ ತಯಾರಕರ A I T U C ರಾಜ್ಯ ಮಂಡಳಿ ಸದಸ್ಯ ಗುಡಿಹಳ್ಳಿ ಹಾಲೇಶ್ ಮಾತನಾಡಿ, ಈ ಮೊದಲು ಶಾಲೆಗಳಲ್ಲಿ ವಾರಕ್ಕೆ ಎರಡು ದಿನ ಮೊಟ್ಟೆ ಕೊಡುವುದಿತ್ತು, ಆದರೆ ಈಗ ವಾರಕ್ಕೆ ಆರು ದಿನ ಕೊಡುವುದರಿಂದ ಮೊಟ್ಟೆ ಸುಲಿಯುವ ಭತ್ಯೆಯನ್ನು ಪ್ರತಿ ಮೊಟ್ಟೆಗೆ ಅರವತ್ತು ಪೈಸೆ ಹೆಚ್ಚಿಸಬೇಕು ಹಾಗೂ ಭತ್ಯೆ ಮೊತ್ತವನ್ನು ಅಡಿಗೆಯವರ ಖಾತೆಗೆ ಜಮಾ ಮಾಡಬೇಕು ಹಾಗೂ ವೇತನ ಪ್ರತಿ ತಿಂಗಳು ಐದನೇ ತಾರೀಕಿನೊಳಗೆ ಪಾವತಿಸಬೇಕು. ವಿನಾಕಾರಣ ಬಿಸಿಯೂಟ ತಯಾರಕರಿಗೆ ನೀಡುವ ಕಿರುಕುಳ ತಪ್ಪಿಸಬೇಕು. ಕೂಡಲೇ ಬರಗಾಲ ಕಾರ್ಯಕ್ರಮದ ವೇತನವನ್ನು ಪಾವತಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ತಾಲೂಕಾಧ್ಯಕ್ಷರಾದ ಎ ಪಿ ಪುಷ್ಪ ಮತ್ತು ನೂರಾರು ಮಹಿಳೆಯರು ಭಾಗವಹಿಸಿ, ಈ ಸಂದರ್ಭದಲ್ಲಿ ಎಚ್ ಎಂ ಸಂತೋಷ್, ಬಳಿಗನವರು ಕೊಟ್ರೇಶ್, ರಮೇಶ್ ನಾಯ್ಕ್, ಗಂಗಮ್ಮ, ಹರಿಮನಹಳ್ಳಿ ಬಸವರಾಜ್, ಹಗರಿಗುಡ್ಡಹಳ್ಳಿ ಶಿವರಾಮ್, ದ್ವಾರಕೇಶ್, ತುಂಬಿಗೇರಿ ಅಕ್ಕಮ್ಮ, ಕುಂಬಳಗಟ್ಟೆ ಸಾವಿತ್ರಮ್ಮ, ಮೈದೂರು ಮಂಜುಳಾ, ರುದ್ರಮ್ಮ ತಲಿಗಿ, ವಿಶಾಲಮ್ಮ, ಮಂಜುಳಾ, ಅಕ್ಕಮ್ಮ ಮೊದಲಾದವರು ಮೆರವಣಿಗೆಯ ಮೂಲಕ ತೆರಳಿ ತಹಸೀಲ್ದಾರರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಮಾಹಿತಿ ಗುಡಿಹಳ್ಳಿ ಹಾಲೇಶ್. ನಮಸ್ಕಾರ, ಇದು ನಿಮ್ಮ G B H sixty three update channel. Please subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಇವರಿಗೆ ಎಷ್ಟು ಸಂಬಳ ಇರ್ಬೋದು ಅಂತ ಹೇಳಿ ಇಲಾಖೆ ಅಧಿಕಾರಿಗಳು, ರಾಜಕಾರಣಿಗಳು ತಿಳ್ಕೋಬೇಕು. ಇವರಿಗೆ ಎಷ್ಟು ಸಂಬಳ, ಸಂಬಳ ಅಲ್ಲ, ಗೌರವಧನ. ಇವರಿಗೆ ಅತಿ ಹೆಚ್ಚು ಕೆಲಸ ಮಾಡಿಸ್ಕೊಂಡು ಕೇವಲ ಮೂರ್ ಸಾವಿರದ ಆರ್ನೂರು, ಮೂರ್ ಸಾವಿರದ ಏಳ್ನೂರು. ಇವತ್ತು ಶಿಕ್ಷಣ ಇಲ್ಲ ಅಂದ್ರೆ ನಾಗರಿಕತೆಯನ್ನು ಬೆಳೆಯಲ್ಲ. ಇವತ್ತು ಒಟ್ಟಿಗೆ ಊಟ ಇಲ್ಲ ಅಂದ್ರೆ ಇವತ್ತು ಯಾರು ಕೂಡ ಬದುಕಕ್ಕಾಗಲ್ಲ. ಬಿಸಿ ಊಟ ಯೋಜನೆ ಒಳ್ಳೆ ಮಹತ್ವದ ಯೋಜನೆ. ಇವತ್ತು ಬಿಸಿ ಊಟ ಬರೇ ಇಡೀ ದೇಶದ ಎಲ್ಲ ಮಕ್ಕಳು, ಈ ದೇಶದ ಮಕ್ಕಳು, ಮುಂದಿನ ಭವಿಷ್ಯದ ಮಕ್ಕಳು, ಈ ದೇಶದ ಎಲ್ಲ ಮಕ್ಕಳು, ಈ ದೇಶದ ಮಕ್ಕಳು, ಮುಂದಿನ ಭವಿಷ್ಯದ ಮಕ್ಕಳು, ಮುಂದೆ ಪ್ರಧಾನಮಂತ್ರಿ ಆಗೋರು, ಮುಂದಿನ ದಿನಗಳಲ್ಲಿ ರಾಷ್ಟ್ರಪತಿ ಆಗೋರು, ಮುಂದಿನ ದಿನಗಳ I S K S ಸೈನಿಕರು, ಒಳ್ಳೊಳ್ಳೆ ರೈತರು ಆಗೋರು, ಒಳ್ಳೊಳ್ಳೆ ಪ್ರೊಫೆಸರ್, ಲೆಕ್ಚರ್ ಆಗಂತ ಮಕ್ಕಳು ಇವತ್ತು ಇವ್ರ ಕೈಯಲ್ಲಿ ಊಟ ಮಾಡಿ ಹೋಗ್ತಾ ಇದಾರೆ. ಆದ್ರೆ ಇವರಿಗೆ ಕನಿಷ್ಠ ಮೂರ್ ಸಾವಿರದ ಆರ್ನೂರು ಏಳ್ನೂರು ಕೊಡ್ತಾ ಇದ್ರೆ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಹೇಳ್ತಲ್ಲ ಭಾರತ ಮಾತಾ ಕಿ ಜೈ ಅಂತ.